ಪ್ರಾಸಿಕ್ಯೂಷನ್ ಸುಳಿಯಲ್ಲಿ ಸಿಲುಕಿದ್ದ ಮೊದಲ ಸಿಎಂ ಯಾರು ಗೊತ್ತಾ? ಪ್ರಾಸಿಕ್ಯೂಷನ್ ಸಂಕಷ್ಟಕ್ಕೆ ಸಿಲುಕಿ ಜೈಲಿಗೆ ಹೋಗಿದ್ರು ಮುಖ್ಯಮಂತ್ರಿ. ಮಾಜಿ ಪ್ರಧಾನಿಯನ್ನು ಬಿಟ್ಟಿರಲಿಲ್ಲ ಪ್ರಾಸಿಕ್ಯೂಷನ್ ಪೆಡಂಭೂತ. ರಾಜ್ಯದಲ್ಲಿ ಪ್ರಾಸಿಕ್ಯೂಷನ್ ಪಾಲಿಟಿಕ್ಸ್, ಕ್ಲೀನ್ ಇಮೇಜ್ ಸಿಎಂಗೂ ಕಳಂಕ ಫಿಕ್ಸ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಸಿದ್ದರಾಮಯ್ಯನವರ ತಲೆದಂಡಕ್ಕೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ನಡೆಸ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂತಹ ವಿಚಾರಣೆ. ಅದಾದ ನಂತರ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಅಂತೂ ಸಿಕ್ಕಾಗಿದೆ. ಇದೆಲ್ಲದರ ನಡುವೆ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ನ ನಾಯಕರು ಮುಗಿಬಿದ್ದು ಬಿಟ್ಟಿದ್ದಾರೆ. ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಾಗಿದ್ದಾರೆ ಅಂತೆಲ್ಲ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ಮತ್ತೊಂದು ಪ್ರಶ್ನೆ, ಈ ಹಿಂದೆ ಪ್ರಾಸಿಕ್ಯೂಷನ್ಗೆ ಒಳಗಾಗಿದ್ದಂತ ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಾಯಕರು ಯಾರ್ಯಾರು ಅನ್ನೋ ಕುತೂಹಲದ ಪ್ರಶ್ನೆ ಇದ್ದೇ ಇದೆ. ಗಮನಿಸ್ತಾ ಹೋಗೋಣ ಅವರೆಲ್ಲ ಯಾರ್ಯಾರು ಅಂತ ಹೇಳಿ. ಯಾವ್ಯಾವ ಮಂತ್ರಿಗಳ ಕುತ್ತಿಗೆಗೆ ಪ್ರಾಸಿಕ್ಯೂಷನ್ ಕಂಟಕ ಆಯಿತು? ಹಾಗಾದ್ರೆ ಪ್ರಾಸಿಕ್ಯೂಷನ್ ನಿಂದ ಜೈಲು ಸೇರಿದ್ದ ಮುಖ್ಯಮಂತ್ರಿ ಯಾರು? ಮುಖ್ಯಮಂತ್ರಿ ಪ್ರಾಸಿಕ್ಯೂಷನ್ ನಿಂದ ಜೈಲು ಸೇರಿದ್ರು. ಈಗ ಸಿದ್ದರಾಮಯ್ಯನವರ ಸರದಿ. ಸಿದ್ದರಾಮಯ್ಯನವರು ಜೈಲಿಗೆ ಹೋಗ್ಬಿಡ್ತಾರ ಹಾಗಾದ್ರೆ ಅನ್ನೋ ಪ್ರಶ್ನೆ ಸಹಜವಾಗಿದ್ದೇ ಇದೆ. ಹಾಗಾದ್ರೆ ಗಮನಿಸ್ತಾ ಹೋಗೋಣ, ಈ ಹಿಂದೆ ಪ್ರಾಸಿಕ್ಯೂಷನ್ ನಿಂದ ಯಾರೆಲ್ಲ ಶಿಕ್ಷೆಗೆ ಒಳಗಾಗಿದ್ರು ಅಂತ ಹೇಳಿ. ಮೊದಲಿಗೆ ರಾಮಕೃಷ್ಣ ಹೆಗಡೆ. ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿಯಾಗಿದ್ದಂಥವರು, ಅಪಾರ ಸಂಖ್ಯೆಯಲ್ಲಿ ಜನ ಬೆಂಬಲವನ್ನ ಹೊಂದಿದ್ದಂತ ಒಬ್ಬ ನಾಯಕ. ಖಾಸಗಿ ವ್ಯಕ್ತಿಗಳಿಗೆ ಭೂಮಿ ಪರಭಾರೆ ಮಾಡಿದ ಆರೋಪವನ್ನ ಅವರ ಮೇಲೆ ಹೊರಿಸಲಾಗಿತ್ತು. ಖಾಸಗಿ ವ್ಯಕ್ತಿಯೊಬ್ಬರಿಗೆ ಭೂಮಿಯನ್ನ ಪರಭಾರೆ ಮಾಡಿದ ಆರೋಪ ಅವರ ಮೇಲಿತ್ತು. ಅಂದ್ರೆ ಭೂಮಿಯನ್ನ ಮಂಜೂರು ಮಾಡಿದಂತ ಆರೋಪ, ಯಾರ ಗಮನಕ್ಕೂ ತಾರದೆ ತಮ್ಮ ವೈಯಕ್ತಿಕ ನಿರ್ಧಾರದಿಂದ ಅವರು ಭೂಮಿಯನ್ನ ಪರಭಾರೆ ಮಾಡಿಕೊಟ್ಟಿದ್ರು. ಇದರ ವಿರುದ್ಧ ಆಗಿನ ವಿರೋಧ ಪಕ್ಷಗಳು ಧ್ವನಿಯನ್ನ ಎತ್ತಿದ್ವು. ಅವತ್ತು ಸ್ವತಃ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಯೂ ಕೂಡ ಆಗಿದ್ರು. ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಇದೆ, ಅವರು ಕೂಡ ಮುಖ್ಯಮಂತ್ರಿ ಆಗಿದಾರಲ್ಲ, ಸೇಮ್ ಸಿಚುಯೇಷನ್ ಅವತ್ತು ಕೂಡ ರಾಮಕೃಷ್ಣ ಹೆಗಡೆ ಅವರ ಮೇಲಿತ್ತು. ಹಾಗಾಗಿನೇ ಅವರು ಅಂದ್ರೆ ಅವರ ಮೇಲೆ ಆರೋಪ ಬಂದ ನಂತರ ಸಾಕಷ್ಟು ಗೊಂದಲದ ವಾತಾವರಣವೂ ಕೂಡ ಸೃಷ್ಟಿಯಾಗಿತ್ತು. ಅದಾದ ನಂತರ ಎಚ್ ಡಿ ದೇವೇಗೌಡರು, ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರ ಮೇಲೆ ಆರೋಪ ಬಂದಿತ್ತು. ಏನು?
ಮೂಡಾ ನಿವೇಶನ ಹಂಚಿಕೆ ಎಚ್ ಡಿ ಡಿ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ನೀಡಲಾಗಿತ್ತು. ಸೇಮ್ ಈಗ ಸಿದ್ದರಾಮಯ್ಯನವರ ಮೇಲೆ ಏನ್ ಮೂಡಾ ಸೈಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪ ಬಂದಿದೆಯಲ್ಲ, ಅದೇ ರೀತಿಯಾಗಿ ದೇವೇಗೌಡರ ಮೇಲೆಯೂ ಕೂಡ ಆರೋಪ ಬಂದಿತ್ತು. ಅಂದ್ರೆ ಮೊದಲು ಗುರುವಿನ ಮೇಲೆ ಆರೋಪ ಬಂದಿತ್ತು, ಈಗ ಶಿಷ್ಯನ ಮೇಲೆ ಆರೋಪ ಬಂದಿದೆ. ಅಂದ್ರೆ ಸಿದ್ದರಾಮಯ್ಯನವರು ದೇವೇಗೌಡರನ್ನ ರಾಜಕೀಯ ಗುರು ಅಂತ ಕರೀತಾರೆ, ಅದೇ ರೀತಿಯಾಗಿ ಸಿದ್ದರಾಮಯ್ಯನವರು ದೇವೇಗೌಡರಿಗೆ ರಾಜಕೀಯವಾಗಿ ಶಿಷ್ಯ. ಇವರಿಬ್ಬರ ಮೇಲೆಯೂ ಕೂಡ ಒಂದೇ ತೆರನಾದಂತ ಆರೋಪವನ್ನ ಬಂದಿರೋದು ಗಮನಿಸ್ತಾ ಇದ್ದೀವಿ. ಜೊತೆಗೆ ಅಂದು ಮಂತ್ರಿ ಆಗಿದ್ರು ಎಚ್ ಡಿ ದೇವೇಗೌಡರು, ಸಚಿವರಾಗಿದ್ರು, ಅಂತವರ ಮೇಲೆ ಇಂಥ ಗಂಭೀರವಾದಂತ ಆರೋಪ ಬಂದಿತ್ತು. ಇನ್ನು ಮೂರನೇದಾಗಿ ಜಿ ವಿಜಯ, ಮಾಜಿ ಸಚಿವ ಜಿ ವಿಜಯ, ನೀವೆಲ್ಲ ಕೇಳೇ ಇರ್ತೀರಾ, ಅವರು ಮಂತ್ರಿ ಆಗಿದ್ದಂಥವ್ರು, ಈಗ ಮಾಜಿ ಸಚಿವರು. ಅರಣ್ಯ ಇಲಾಖೆಯ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಲಾಗಿತ್ತು. ಅರಣ್ಯ ಇಲಾಖೆಯಲ್ಲಿ ಹಗರಣ ಮಾಡಿದ್ದಾರೆ ಇವರು ಅಂತ ಹೇಳಿ ಅಂದಿನ ವಿರೋಧ ಪಕ್ಷಗಳು ನೇರ ನೇರವಾಗಿ ಗಂಭೀರವಾದಂತ ಆರೋಪವನ್ನ ಮಾಡಿರ್ತಾರೆ. ಹಾಗಾಗಿನೇ ಇವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ನೀಡಿರ್ತಾರೆ. ಅವತ್ತು ಮಂತ್ರಿ ಸ್ಥಾನವನ್ನ ಕಳೆದುಕೊಂಡಿದ್ರು ಜಿ ವಿಜಯ ಅವರು, ಮಂತ್ರಿ ಆಗಿದ್ರು ಸರ್ಕಾರದಲ್ಲಿ. ಆದ್ರೆ ಅವರ ತಲೆದಂಡ ಆಗ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ವಿಪಕ್ಷಗಳು ಆಗ್ರಹಿಸಿದ ನಂತರ ಅವರು ರಾಜೀನಾಮೆ ಕೊಡಬೇಕಾದಂತ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿತ್ತು. ಇನ್ನು ನಾಲ್ಕನೇದಾಗಿ ಮಾಜಿ ಮುಖ್ಯಮಂತ್ರಿ ಬಿಜೆಪಿಯ ಹಿರಿಯ ನಾಯಕ ಬಿ ಎಸ್ ಯಡಿಯೂರಪ್ಪನವರು. ಬಿ ಎಸ್ ಯಡಿಯೂರಪ್ಪನವರ ಮೇಲೆಯೂ ಕೂಡ ಗಂಭೀರವಾದಂತಹ ಆರೋಪಗಳಿದ್ವು. ಸ್ವತಃ ಜೈಲಿಗೂ ಕೂಡ ಹೋಗಿದ್ರು, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಅಕ್ರಮ ಗಣಿಗಾರಿಕೆ ಒಂದು, ರಾಚೇನಹಳ್ಳಿ ಡಿ ನೋಟಿಫೈ ಕೇಸ್ ಮತ್ತೊಂದು. ಈ ಎರಡೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಯಾಗಿದ್ದಂತ ಯಡಿಯೂರಪ್ಪನವರು ಕೆಳಗಿಳಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಾದ ನಂತರ ಇದೇ ಆರೋಪಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಹೋಗುವಂತ ಪರಿಸ್ಥಿತಿಯೂ ಕೂಡ ನಿರ್ಮಾಣ ಆಯಿತು. ಜೈಲು ಶಿಕ್ಷೆಯನ್ನ ಅನುಭವಿಸಿದ್ರು. ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟ ನಂತರ ಜೈಲು ವಾಸವನ್ನ ಕೂಡ ಅನುಭವಿಸಿ ಬಂದ್ರು ಮುಖ್ಯಮಂತ್ರಿ, ಅಂದ್ರೆ ಆಗಿನ ಮುಖ್ಯಮಂತ್ರಿ ಆಗಿದ್ದಂತ ಯಾರು ಯಡಿಯೂರಪ್ಪನವರು. ಇನ್ನು ಐದನೇದಾಗಿ ಸಿದ್ದರಾಮಯ್ಯನವ್ರ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಮೂಡಾ ಹಗರಣ, ಅಕ್ರಮವಾಗಿ ಸೈಟ್ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪ ಬಿಜೆಪಿಯವರು ಮತ್ತು ಜೆ ಡಿ ಎಸ್ನವರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ತಲೆದಂಡ ಆಗಬೇಕು. ಸಿದ್ದರಾಮಯ್ಯನವರು ಈಗ ಹಾಲಿ ಮುಖ್ಯಮಂತ್ರಿ ರಾಜ್ಯದ್ದು, ಅವರ ತಲೆದಂಡ ಆಗಲೇಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನ ಪಡ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ ಬಿಜೆಪಿ ಮತ್ತು ಜೆ ಡಿ ಎಸ್ನವರು. ಒಂದು ಕಡೆ ಮೈಸೂರು ಚಲೋ ಪಾದಯಾತ್ರೆಯನ್ನ ಕೂಡ ನಡೆಸಿದ್ರು ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು. ಆದ್ರೂ ಕೂಡ ನಾನ್ ತಪ್ಪು ಮಾಡಿಲ್ಲ, ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ಕೊಡೋದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ.
ಹಾಗಾಗಿನೇ ಕಾಂಗ್ರೆಸ್ನ ನಾಯಕರು ಎಲ್ಲರೂ ಕೂಡ ಸಣ್ಣ ಪುಟ್ಟ ನಾಯಕರಿಂದ ಹಿಡಿದು ಘಟಾನುಘಟಿ ನಾಯಕರವರೆಗೂ ರಾಜ್ಯಪಾಲರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಆದ್ರೆ ಇದನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸ್ವಾಗತಿಸ್ತಾ ಇದ್ದಾರೆ. ಹೌದು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದು ಒಳ್ಳೆಯದೇ, ನಾವು ಅದನ್ನ ಸ್ವಾಗತ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ಜೆಡಿಎಸ್ ನಾಯಕರು ಹೇಳ್ತಾ ಇದ್ರೆ ಇದು ತಪ್ಪು. ರಾಜಭವನ ಅದು ಬಿಜೆಪಿ ಕಚೇರಿ ಆಗಿಬಿಟ್ಟಿದೆ, ರಾಜ್ಯಪಾಲರು ಬಿಜೆಪಿಯ ನಾಯಕರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ಹಾಗಾಗಿ ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋ ಕುತೂಹಲದ ಜೊತೆಗೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡ್ತಾರಾ ಅನ್ನೋ ಪ್ರಶ್ನೆಯೂ ಕೂಡ ಇದೆ. ಅಕಸ್ಮಾತ್ ಆಗಿ ರಾಜೀನಾಮೆಯನ್ನ ಕೊಟ್ಟುಬಿಟ್ರೆ ಕಾಂಗ್ರೆಸ್ನ ಕತೆ ಏನು ರಾಜ್ಯದಲ್ಲಿ ಅನ್ನೋ ಒಂದು ಕುತೂಹಲದ ಪ್ರಶ್ನೆಯೂ ಇದೆ. Because ಇಷ್ಟು ದಿನಗಳ ಕಾಲ ಯಾವುದೇ ರೀತಿಯಾದಂತಹ ಹಗರಣಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡಿರ್ಲಿಲ್ಲ. ಕ್ಲೀನ್ ಇಮೇಜ್ ಕ್ಲೀನ್ ಇಮೇಜ್ ಹೊಂದಿದ್ರು. ಈಗ ಏಕಾಏಕಿಯಾಗಿ ಒಂದು ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆಯನ್ನ ಕೊಟ್ರೆ ಇದು ನಿಜಕ್ಕೂ ಕೂಡ ಅವರಿಗೆ ಕಪ್ಪು ಚುಕ್ಕೆ ಆಗ್ಬಿಡುತ್ತೆ ಇಡೀ ಅವರ ವೃತ್ತಿ ಬದುಕಿನಲ್ಲಿ. ಹಾಗಾಗಿನೇ ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡೋದಿಲ್ಲ, ಕಾನೂನು ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.